ಡಿ ಸಿ ಎಂ ಬಂದಿರೋದು ನಮಗೆ ತುಂಬ ಅಭಿನಂದನೆಗಳು. ಮತ್ತೆ ಜನಸೇವೆ ಮಾಡಕ್ಕೆ ಬಂದಿದ್ದಾರೆ ಅವರು. ಜನಸೇವೆ ಮಾಡುವಂತ ನಮ್ಮ ತಾಲೂಕಲ್ಲಿ ಅಷ್ಟು ಯಾರು ಇರಲಿಲ್ಲ. ಎಮ್ ಎಲ್ ಎ ಗೆದ್ರೂ ಪ್ರಯೋಜನ ಇಲ್ಲ. ಇಲ್ಲದೆ ಇವತ್ತು ದಿವಸ ಜನಗಳಿಗೆ, ಬಡವರಿಗೆ ಒಳ್ಳೇದು ಮಾಡಬೇಕು ಅಂತ ಡಿ ಸಿ ಎಂ ಉಪಮುಖ್ಯಮಂತ್ರಿಗಳಾದ ನಮ್ಮ ಡಿ ಕೆ ಶಿವಕುಮಾರ್ ಅವರು ಬಂದಿದ್ದಾರೆ ಸರ್. ಮೊದಲೆಲ್ಲ ಬರ್ತಿದ್ರು ವಿಚಾರ. ಇವಾಗ ಅವರು ಡಿ ಸಿ ಎಂ ಅನ್ನೋ ಹುದ್ದೆಯಿಂದ ಉಪಮುಖ್ಯಮಂತ್ರಿ ಇಡೀ ರಾಜ್ಯವೆಲ್ಲ ಸುತ್ತಾಡಬೇಕು. ಎಮ್ ಎಲ್ ಎ ಆದ್ರೆ ಒಂದೇ ಕಡೆ ಒಂದು ಏರಿಯಾದಿಂದ ವಿಧಾನಸೌಧ ಆಯ್ತಿದ್ರು. ಇವರು ಇಡೀ ರಾಜ್ಯ ಸುತ್ತಾಡಬೇಕು ಅಂದ್ರೆ ಒಂದ್ ಸ್ವಲ್ಪ ಕಾಲಾವಕಾಶ ಕಡಿಮೆ ವಿಳಂಬವಾಗಿರ್ಬೋದು. ಇವಾಗ ಏನಿಲ್ಲ, ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಅವರು ನಮ್ಮ ಜಿಲ್ಲೆಯವರೇ ಓಡಾಡ್ತಾರೆ, ಇವಾಗ ಮಾಡ್ತಿದ್ದಾರೆ ಇನ್ ಮುಂದೆ. ಅತಿಯಾಗಿ ಸರ್ ನಮ್ಮ ಬಡವ್ರ ಸೇವೆಯಲ್ಲಿ ಚನ್ನಪಟ್ಟಣ ಸ್ವಲ್ಪ ಹಿಂದುಳಿದ ವರ್ಗ ಅನ್ನೋದಕ್ಕೋಸ್ಕರ ಅವರು ಬಂದಿದ್ದಾರೆ. ಅಭಿವೃದ್ಧಿ ಮಾಡೋಕ್ಕೋಸ್ಕರ ಅಭಿವೃದ್ಧಿ ಮಾಡ್ತಾರೆ ಸರ್.
ಸರ್, ಇವತ್ತು ಎಲ್ಲ ಅಧಿಕಾರಿಗಳನ್ನ ಕರ್ಕೊಬಂದು ಇವತ್ತು ಸಭೆಯನ್ನು ನಡೆಸ್ತಿದ್ರೆ ಹೇಗೆ ಅನ್ಸ್ತಿದೆ ಸರ್ ನಿಮ್ಗೆ?
ಸರ್, ಬಹಳ ಸಂತೋಷ. ಬಹಳ ಜನ ಬಂದಿದ್ರು. ಅವರ ಕಷ್ಟಗಳನ್ನು ಆವರಿಸಕ್ಕೆ ಅವ್ರದ್ದು ಈ ಮನೆ ಇರ್ಬೋದು, ಮತ್ತೆ ಜಮೀನು ಪೋಡಿ ಇರ್ಬೋದು, ಆ, ಮತ್ತೊಮ್ಮೆ ಅವ್ರದ್ದು ಏನೇನೋ ಬ್ಯಾಂಕ್ ಒಂದು ಪ್ರಾಬ್ಲಮ್ಗಳಿರ್ಬೋದು, ಮತ್ತೆ ಪಾಣಿ ಬದಲಾವಣೆ ಇರ್ಬೋದು, ಇಂಥವಕ್ಕೆಲ್ಲ ಅವ್ರ ಕಷ್ಟನ ಸ್ಪಂದಿಸ್ಕೊಳ್ಳಿಕ್ಕೆ, ಅವ್ರ ಹತ್ರ ಕೇಳ್ಕೊಳ್ಳಿಕ್ಕೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಹತ್ರ ಕೇಳ್ಕೊಳ್ಳಿಕ್ಕೆ ಬಂದಿದ್ದಾರೆ. ಅವರಿಗೆ ಎಲ್ಲ ಬಿಟ್ಟು ಈ ತಾಲೂಕು ಹಿಂದುಳಿದ ಸ್ವಲ್ಪ ಹಿಂದೆ ಹೋಗೈತೆ ಅನ್ನೋದಕ್ಕೋಸ್ಕರ ಸಾಹೇಬ್ರು ಏನು ಮಾಡ್ತಿದ್ದಾರೆ. ಅದೇ ನಮ್ಮ ಡಿ ಕೆ ಸುರೇಶ್ ಅವರು ಬಹಳ ಮಾಡಿದ್ರು. ಬಹಳ ಮಾಡಿ ನಮ್ಮ ಚನ್ನಪಟ್ಟಣದಲ್ಲಿ ಒಳ್ಳೆ ಲೀಡ್ ತಗೊಂಡಿದ್ದಾರೆ. ಎಂಬತ್ತೈದು ಸಾವಿರ ಲೀಡ್ ತಗೊಂಡಿದ್ದಾರೆ ಇವಾಗ. ಹೋದ್ಸಲಿ ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ಹದಿನೈದು ಸಾವಿರ ಲೀಡ್ ಇತ್ತು. ಇವತ್ತೊಂದು ದಿವಸ ಎಂಬತ್ತೈದು ಸಾವಿರ ಅಂದ್ರೆ ನಮ್ಮ ಹೆಗ್ಗಳಿಕೆ ಸರ್ ನಮಗೆ. ನಮ್ಮಂತ ಕಾರ್ಯಕರ್ತರುಗಳು, ಮುಖಂಡರು, ಲೀಡರ್ಗಳು ಕಾಂಗ್ರೆಸ್ ಪಕ್ಷವನ್ನು ಬೆಳೆಸ್ಬೇಕು ಅಂದ್ಬಿಟ್ಟು ಇವತ್ತು ಮುಂದೆ ನಿಂತವ್ರೆ. ಇವತ್ತು ಸರ್ ಯಾರೇ ಬರಲಿ, ಯಾರೇ ಸ್ಪರ್ಧೆ ಮಾಡಲಿ, ಚನ್ನಪಟ್ಟಣ ತಾಲೂಕಲ್ಲಿ ಕಾಂಗ್ರೆಸ್ಗೆ ಮುನ್ನಡೆ ಇದ್ದೇ ಇರುತ್ತೆ ಸರ್.